ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಚುನಾವಣಾ ಕಾವು ತೀವ್ರವಾಗ್ತಾ ಇರೋ ಬೆನ್ನಲ್ಲೇ ನಾಮಪತ್ರ ಸಲ್ಲಿಕೆ ಮಾಡಿದ ಬಳಿಕ ಶಾಸಕ ಲಕ್ಷ್ಮಣ ಸವದಿಯವರು ಮಾತನಾಡಿದ್ದಾರೆ ಸೂರ್ಯಚಂದ್ರರಿಗೆ ಪ್ರತಿದಿನ ಗ್ರಹಣ ಹಿಡಿಯೋದಿಲ್ಲ ಸೂರ್ಯಚಂದ್ರನಿಗೆ ಪ್ರತಿದಿನವೂ ಗ್ರಹಣ ಹಿಡಿಯೋದಿಲ್ಲ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನನ್ನ ಡಿಸಿಸಿ ಬ್ಯಾಂಕ್ಗೆ ಕಳಿಸೋದಕ್ಕೆ ರಾಜು ಕಾಗೆ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದರು ರಾಜು ಕಾಗೆ ಹಾಗೂ ನನ್ನನ್ನು ಆ ಭಾಗದಲ್ಲಿ ಜೋಡೆತ್ತು ಅಂತ ಕರೀತಾರೆ ಜೋಡೆತ್ತು ಡಿಸಿಸಿ ಬ್ಯಾಂಕ್ಗೆ ಹೋಗಬೇಕು ಅಂತ ಆಸೆ ಪಟ್ಟಿದ್ರು ನಮ್ಮ ಭಾಗದ ಜನರ ಆಸೆಯಂತೆ ಇಂದು ನಾಮಪತ್ರ ನಾವು ಸಲ್ಲಿಕೆ ಮಾಡಿದ್ದೀವಿ ಸೂರ್ಯ ಚಂದ್ರರಿಗೆ ಗ್ರಹಣಗಳು ಪ್ರತಿದಿನ ಹಿಡಿಯೋದಿಲ್ಲ ಗ್ರಹಣ ಬಂದಂತಹ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗತ್ತೆ ರಾಜು ಕಾಗೆ ಹಾಗೂ ನಾನು ಸೇರಿ ಒಂದು ಬಣ ಮಾಡಿದ್ದೀವಿ ನಮ್ಮಲ್ಲಿ ಬರೋರಿಗೆ ಸ್ವಾಗತ ಮಾಡ್ತೀವಿ ಅಂತ ಸವದಿ ಮಾತನಾಡಿದ್ದಾರೆ ನನ್ನ ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ ಈ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದೆ ನಾನು ಅಧ್ಯಕ್ಷನಾದಂತ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು ಇವತ್ತಿಗೂ ಹೇಳ್ತಾರೆ ಲಕ್ಷ್ಮಣ ಸೌದಿ ಅವರು ಇದ್ದಂತ ಸಂದರ್ಭದಲ್ಲಿ ನಮ್ಮನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡ್ಕೊಂಡ್ರು ಗೌರವದಲ್ಲಿ ನೋಡ್ಕೊಂಡ್ರು ಅಂತ ಮಾತಿದೆಯಲ್ಲ ಅದು ನನಗೆ ತೃಪ್ತಿ ನಾಮಪತ್ರ ವಾಪಸ್ ತೊಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ ನಾನು ಕೇಳೋದು ಅವಶ್ಯಕತೆ ಇಲ್ಲ ಎಲ್ಲರೂ ಅಣ್ ತಂಬ್ರಂಗಿದ್ದೀನಿ ನನ್ನ ಒಂದು ಅಪೇಕ್ಷೆ ವಿಡ್ರಾಲ್ ಮಾಡ್ತಕ್ಕಂಥ ಎಲ್ಲಿ ದಿವಸ ವಾಪಸ್ ತಗೋತಕ್ಕ ನಾನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಭಾಕರ್ ಕೋರೆ ಅವರ ಅಣ್ಣವ್ರನ್ನ ಹಿಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಮಂದಿ ಸಹಕಾರಿಗಳಾದ್ರು ಇದೊಂದು ನಮ್ಮ ಪೂರ್ವಜರು ಬೆಳೆಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬ್ಯಾಂಕು ಇದು ಮುಂದೂ ಕೂಡ ಗಟ್ಟಿಯಾಗಿ ಉಳಿಬೇಕು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಸಿಸ್ತುಬದ್ಧವಾಗಿ ಶಕ್ತಿಯುತವಾಗಿರ್ತಕ್ಕಂಥ ಬ್ಯಾಂಕ್ ಮುರುಗುಡ ಅರ್ಜುನ್ ಅವರು ಕಟ್ಟಿದ್ರು ಆ ಮುರುಗುಡ ಅರ್ಜುನ್ ಆತ್ಮಕ್ಕೆ ಅಶಾಂತಿ ಆಗಬಾರ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಒಂದು ಕಾಮಧೇನಾಗಿರ್ತಕ್ಕಂಥ ಬ್ಯಾಂಕ್ ನನ್ನ ಅಪೇಕ್ಷೆ ಏನಂದರೆ ಇಲ್ಲಿ ರಾಜಕಾರಣ ಮಾಡಲಾರ ಪ್ರತಿಷ್ಠೆಗೆ ಬೀಳಲಾರದಲ್ಲಿ ಈ ಬ್ಯಾಂಕಿಗೆ ಧಕ್ಕೆ ಆಗತಕ್ಕಂತ ಕೆಲಸ ಯಾರು ಮಾಡಬಾರ್ದು ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಾ ಜಿಲ್ಲೆ ಹಿರಿಯರಿಗೆ ಕೈ ಮುಗಿದು ನಾನು ಮನಂತ ಮಾಡ್ಕೋತೀನಿ ನಾನು ಪ್ರೆಸ್ಟೇಜ್ ಇಲ್ಲ ಯಾರ್ದು ಪ್ರೆಸ್ಟೇಜ್ ಬೇಡ ಪ್ರತಿಷ್ಠೆನೂ ಬೇಡ ರಮೇಶ್ ಜಿಲ್ಲೆಯಲ್ಲಿ ಒಂದು ಬ್ಯಾಂಕ್ ಇದು ಉಳಿದ್ರೆ ನಾಲ್ಕಾರು ಲಕ್ಷ ರೈತರರಿಗೆ